ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕರ್ನಾಟಕ ಸಾಮಾನ್ಯ ಪ್ರವೇಶ ಪರೀಕ್ಷೆ KCET 2025 ವಿದ್ಯಾರ್ಥಿಗಳು ಮತ್ತು ಪೋಷಕರ ಅವಗಾಹನೆಗಾಗಿ ದಿನಾಂಕ 13/2/2025ಕ್ಕೆ ಒಂದು ಮುಖ್ಯವಾಗಿರುವಂಥ ಪ್ರಕಟಣೆ ಬಿಟ್ಟಿರ್ತಾರೆ ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ. ಬಹಳಷ್ಟು ವಿದ್ಯಾರ್ಥಿಗಳ ಒಂದು ಡೌಟ್ ಇತ್ತು, ನಾವು ಬೇರೆ ಕಡೆ ಇದ್ದೀವಿ, ಬೇರೆ ಜಿಲ್ಲೆಯಲ್ಲಿದ್ದೀವಿ, ನಮ್ಮ ಕಾಲೇಜು ಬೇರೆ ಜಿಲ್ಲೆಯಲ್ಲಿದೆ, ಅಲ್ಲಿ ಹೋಗಿ ನಾವು ವೆರಿಫಿಕೇಷನ್ ಮಾಡಿಸಲು ಕೇಳಿದ್ರೆ ಅಲ್ಲಿ ಯಾವುದೇ ರೀತಿ ವೆರಿಫಿಕೇಷನ್ ಮಾಡ್ತಾ ಇಲ್ಲ, ನಮ್ಮ ಕಾಲೇಜಿನಲ್ಲಿ ಯಾವುದೇ ರೀತಿ ವೆರಿಫಿಕೇಷನ್ ಬಗ್ಗೆ ಅಪ್ಡೇಟ್ ಬಂದಿಲ್ಲ, ಈ ರೀತಿ ತಿಳಿಸ್ತಾ ಇದ್ದಾರೆ. ಇದರ ಬಗ್ಗೆ KEAಗೆ ಬಹಳಷ್ಟು ವಿದ್ಯಾರ್ಥಿಗಳು ಹಾಗೂ ಪೋಷಕರು ವಿನಂತಿಯನ್ನು ಮಾಡ್ಕೊಂಡಿದ್ದಾರೆ, ಈ ರೀತಿ ತೋರಿಸ್ತಾ ಇದೆ, ಈ ರೀತಿ ಹೇಳ್ತಾ ಇದ್ದಾರೆ. ಆದ ಕಾರಣಕ್ಕೆ KEAದವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಪ್ರತಿಯೊಂದಕ್ಕೂ KEA document verification ಎಲ್ಲಿ ಮಾಡಿಸ್ಬೇಕು, ಕ್ಲಾಸ್ ಎ ವಿದ್ಯಾರ್ಥಿಗಳು ಎಲ್ಲಿ ಮಾಡಿಸ್ಬೇಕು, ಕ್ಲಾಸ್ ಬಿ, ಸಿ, ಡಿ, ಇ ವಿದ್ಯಾರ್ಥಿಗಳು ಎಲ್ಲಿ ಮಾಡಿಸ್ಬೇಕು, ಇದರಂತೆ ಪ್ರತಿಯೊಂದಕ್ಕೂ ಸಂಕ್ಷಿಪ್ತವಾದಂಥ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ, ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುಗಳಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇಲ್ಲಿ ಮುಖ್ಯವಾಗಿ KCET 2025ಕ್ಕೆ ಅರ್ಜಿ ಸಲ್ಲಿಸಿದ ಮೇಲೆ ದಾಖಲಾತಿ ಪರಿಶೀಲನೆಗೆ ಸಂಬಂಧಿಸಿದಂತೆ ಅನುಸರಿಸಬೇಕಾದಂಥ ಕ್ರಮಗಳು. ಇಲ್ಲಿ ಕ್ಲಾಸ್ ಕೋಡ್ ಎ ಹಾಕಿ ವಿದ್ಯಾರ್ಥಿಗಳು ಸ್ವಲ್ಪ ನಾನು ತಿಳಿಸ್ತಾ ಇರುವಂಥ ಕೆಲವೊಂದು ಅಂಶಗಳ ಬಗ್ಗೆ ಸ್ವಲ್ಪ ಗಮನವಹಿಸಿ. ಇಲ್ಲಿ ಕ್ಲಾಸ್ ಕೋಡ್ ಎ ಹಾಕಿ 1ರಿಂದ 10ನೇ ತರಗತಿವರೆಗೆ ಕನ್ನಡ ಮಾಧ್ಯಮ, ಗ್ರಾಮೀಣ, ಧಾರ್ಮಿಕ ಅಥವಾ ಭಾಷಾ ಅಲ್ಪಸಂಖ್ಯಾತ ಮೀಸಲಾತಿ ಕೋರಿಲ್ಲದಿದ್ದರೆ, ನೀವು not claimed ಅಂದರೆ ಕೋರಿಲ್ಲದಿದ್ದರೆ, ಯಾವುದೇ ರೀತಿಯಲ್ಲಿ ಎಸ್ ಮಾಡದೇ ಇದ್ದರೆ, ಹಾಗೂ SATSನಿಂದ 7 ವರ್ಷ ಪರಿಶೀಲನೆ ಆಗಿದ್ದರೆ, ಸ್ಯಾಟ್ಸ್ ವೆರಿಫೈಡ್ 7 ಅಂತ ಬಂದಿದ್ದರೂ ಕೂಡ, ಆಮೇಲೆ ಕ್ಲೇಮ್ ಸರ್ಟಿಫಿಕೇಟಲ್ಲಿ ಸಕ್ಸಸ್ಫುಲಿ ವೆರಿಫೈಡ್ ಎಂದು ನಮೂದಿಸಲಾಗಿರುತ್ತೆ. ಅಂಥ ವಿದ್ಯಾರ್ಥಿಗಳು ಎಲ್ಲಿಯೂ ದಾಖಲಾತಿ ಪರಿಶೀಲನೆಗೆ ಹೋಗುವ ಅವಶ್ಯಕತೆ ಇಲ್ಲ. ನಿಮ್ಮ ಅರ್ಜಿ ಯಶಸ್ವಿಯಾಗಿ ಸ್ವೀಕರಿಸಲ್ಪಡುತ್ತದೆ. ವಿದ್ಯಾರ್ಥಿಗಳು ಗಮನಿಸಬೇಕು, ನೀವು ಅಪ್ಲಿಕೇಶನ್ ಸಲ್ಲಿಸುವಾಗ ಇಲ್ಲಿ ಸ್ಟಡಿ ಇಯರ್ಸ್ ಇನ್ ಕರ್ನಾಟಕ ಅಂತ 12 ಅಂತ ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಕ್ಲಾಸ್ ಎ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗುತ್ತೆ. SATS ಮುಖಾಂತರ ಯಾವೆಲ್ಲ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಮಾಡ್ಕೋತೀರ ಅಂದರೆ SATS number enter ಮಾಡಿರ್ತೀರ, ಅದು 7 ವರ್ಷದವರೆಗೆ ಕರ್ನಾಟಕದಲ್ಲಿ ಅಭ್ಯಾಸ ಮಾಡಿರೋ ಬಗ್ಗೆ ವೆರಿಫೈಡ್ ಆಗುತ್ತೆ. ಅಂಥ ವಿದ್ಯಾರ್ಥಿಗಳಿಗೆ ಅಲ್ಲಿ KEAಗೆ ಹೋಗುವ ಅವಶ್ಯಕತೆ ಇಲ್ಲ. ನಿಮ್ಮ ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ ಈ ರೀತಿ ಬಂದಂಥ ವಿದ್ಯಾರ್ಥಿಗಳಿಗೆ. ಇಲ್ಲಿ ನೋಡಿ, ವಿದ್ಯಾರ್ಥಿಗಳು ಗಮನಿಸಬೇಕು, ಸ್ಯಾಟ್ಸ್ ವೆರಿಫೈಡ್ 7 ಅಂತ ಇದೆ, ಮತ್ತು ಯಾವುದೇ ರೀತಿಯ ರಿಸರ್ವೇಷನ್ ಇಲ್ಲ, ನಾವು ಹೋಗಬೇಕಾ? ಹೋಗುವ ಅವಶ್ಯಕತೆ ಇಲ್ಲ. ಸ್ಯಾಟ್ಸ್ ವೆರಿಫೈಡ್ 8 ಅಂತ ಇದೆ, ನಾವು ಹೋಗ್ಬೇಕಾ? ಸ್ಯಾಟ್ಸ್ ವೆರಿಫೈಡ್ 9 ಅಂತ ಇದೆ, ನಾವು ಹೋಗ್ಬೇಕಾ? ವಿದ್ಯಾರ್ಥಿಗಳು ಗಮನವಹಿಸಿ, ಸ್ಯಾಟ್ಸ್ ವೆರಿಫೈಡ್ 7 ವರ್ಷ ಅಥವಾ ಅದಕ್ಕಿಂತ ಮೇಲೆ ವೆರಿಫೈಡ್ ಆಗಿದ್ದರೆ ನೀವು ಎಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ರಿಸರ್ವೇಷನ್ ಯಾವುದನ್ನು ನೀವು ಕ್ಲೇಮ್ ಮಾಡದೇ ಇದ್ದರೆ, ಅಂದರೆ ಕನ್ನಡ ಮಾಧ್ಯಮ ಆಗಿರಲಿ, ಗ್ರಾಮೀಣ ಆಗಿರಲಿ, ಮಿನಾರಿಟಿ ಕೋಟಾದಲ್ಲಿ ನೀವು ಆ ಒಂದು ರಿಜಿಸ್ಟ್ರೇಷನ್ ಮಾಡಿಕೊಳ್ಳದೇ ಇದ್ದಲ್ಲಿ, ಅಥವಾ ಲಿಂಗ್ವಿಸ್ಟಿಕ್ ಮಿನಾರಿಟಿ ನೀವು ಎಸ್ ಮಾಡದೇ ಇದ್ದಲ್ಲಿ ಇದಕ್ಕೆ ಅಂದರೆ ವೆರಿಫಿಕೇಷನ್ಗೆ ಹೋಗುವ ಅವಶ್ಯಕತೆ ಇಲ್ಲ. ಓಕೆ, ಎರಡನೇದಾಗಿ ಆದರೆ ಕ್ಲಾಸ್ ಕೋಡ್ ಎ ಹಾಕಿ 1ರಿಂದ 10ನೇ ತರಗತಿವರೆಗೆ ಕನ್ನಡ ಮಾಧ್ಯಮ ಅಥವಾ ಗ್ರಾಮೀಣ ಅಥವಾ ಧಾರ್ಮಿಕ ಅಥವಾ ಅಲ್ಪಸಂಖ್ಯಾತ ಮೀಸಲಾತಿ ಕೋರಿರುವ ಕ್ಲೇಮ್ಡ್ ಇನ್ ಅಪ್ಲಿಕೇಶನ್ ವಿದ್ಯಾರ್ಥಿಗಳಿಗೆ claimed verified and claim not verified ಹಾಗೂ not claimed ಎಂದು ಸರ್ಟಿಫಿಕೇಟ್ನಲ್ಲಿ ನಮೂದಿಸಲಾಗಿರುತ್ತದೆ. ಅಂತಹ ವಿದ್ಯಾರ್ಥಿಗಳು ಇಲ್ಲಿ ನೋಡಿ, ವಿದ್ಯಾರ್ಥಿಗಳು ಕ್ಲಾಸ್ ಎ ಹಾಕಿರ್ತೀರ, ಆದರೆ ಸ್ಯಾಟ್ಸ್ ವೆರಿಫೈಡಲ್ಲಿ ಅಲ್ಲಿ 0 ಅಂತ ತೋರಿಸ್ತಾ ಇರುತ್ತೆ. ಅಂತಹ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ಮೀಟ್ ಆಗಬೇಕಾಗತ್ತೆ. ಅದರಂತೆ ಕನ್ನಡ ಮಾಧ್ಯಮ, ಗ್ರಾಮೀಣ ಹಾಗೂ ಮೆನಾರಿಟಿ, ಆಮೇಲೆ ಲಿಂಗ್ವಿಸ್ಟಿಕ್ ಮೆನಾರಿಟಿ ಈ ವಿದ್ಯಾರ್ಥಿಗಳು ಎಸ್ ಮಾಡಿಕೊಂಡಂಥ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ನಿಮ್ಮ ಒಂದು ಸೆಕೆಂಡ್ PUC ಕಾಲೇಜಲ್ಲಿ ಭೇಟಿ ಆಗೋದಿರುತ್ತೆ. ಆದರೆ ಇಲ್ಲಿ ಮುಖ್ಯವಾಗಿ ತಿಳಿಸ್ತಾ ಇದ್ದಾರೆ, ಇಲ್ಲಿ ಒಂದು ಸೆಟ್ ಜೆರಾಕ್ಸ್ ಪ್ರತಿಯೊಂದಿಗೆ ತಾವು PUC ವ್ಯಾಸಂಗ ಮಾಡುತ್ತಿರುವ ಅಥವಾ ನೋಡಿ ಸೆಕೆಂಡ್ PUC ನೀವು ಎಲ್ಲಿ ಕಲಿತಾ ಇದ್ದೀರಾ ಅಥವಾ ಕಲ್ತಿದ್ದೀರಾ ಅಲ್ಲಿ ಕೂಡ ವೆರಿಫಿಕೇಷನ್ ಮಾಡ್ತಾರೆ. ಅಥವಾ ಇನ್ನೊಂದು ಮುಖ್ಯವಾಗಿ ಅತಿ good news ಇದು, ಯಾಕಂದರೆ ಭಾಳಷ್ಟು ವಿದ್ಯಾರ್ಥಿಗಳು ಕಾಲೇಜು ದೂರದಲ್ಲಿದೆ, ನಾವು ಯಾವ ರೀತಿ ಹೋಗಬೇಕು, ಅಲ್ಲಿ ಯಾವುದೇ ರೀತಿ ನಮಗೆ ಪ್ರತಿಕ್ರಿಯೆ ಬರ್ತಾ ಇಲ್ಲ, ಅಲ್ಲಿ ಯಾವುದೇ ರೀತಿಯ verification ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ ಅಂತೇಳಿ, ಅಂದರೆ CBSE ಹಾಗೂ ICSE ವಿದ್ಯಾರ್ಥಿಗಳು ಕೂಡ KEಗೆ ರಿಕ್ವೆಸ್ಟ್ ಮಾಡಿಕೊಂಡಾಗ ಅವರು ಸಮೀಪದ ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ, ನಿಮ್ಮ ಒಂದು ಸಮೀಪದ PU ಕಾಲೇಜಿನಲ್ಲಿ, ಗೌರ್ಮೆಂಟ್ PU ಕಾಲೇಜಿನಲ್ಲಿ ಕೂಡ ಆ ಒಂದು ಪ್ರಾಂಶುಪಾಲರನ್ನು ಭೇಟಿಯಾಗಿ ಡಾಕ್ಯುಮೆಂಟನ್ನು verification ಮಾಡಿಸ್ಬೇಕು. ಅಂದರೆ ಗ್ರಾಮೀಣ ಆಗಿರಲಿ, ಕನ್ನಡ ಮಾಧ್ಯಮ ಆಗಿರಲಿ, ರಿಲಿಜಿಯಸ್ ಮೈನಾರಿಟಿ ಆಗಿರಲಿ ಅಥವಾ ಲಿಂಗ್ವಿಸ್ಟಿಕ್ ಮೈನಾರಿಟಿ ಆಗಿರಲಿ, ನಿಮ್ಮ ಸಮೀಪದ ಗೌರ್ಮೆಂಟ್ PU ಕಾಲೇಜಲ್ಲಿ ಕೂಡ ಇದನ್ನು verification ಮಾಡಲು KEAದವರು ಅವಕಾಶ ಕೊಟ್ಟಿದ್ದಾರೆ. ಆದ ಕಾರಣಕ್ಕಾಗಿ ನಿಮ್ಮ ಸಮೀಪದ ಯಾವೆಲ್ಲ ವಿದ್ಯಾರ್ಥಿಗಳು ರಿಪೀಟ್ಸ್ ಇದ್ದೀರಾ, ಫ್ರೆಷರ್ ಇದ್ದೀರಾ, ಬಹಳಷ್ಟು ದೂರದ ಕಾಲೇಜಲ್ಲಿದೆ, ದೂರ ನಿಮ್ಮ ಕಾಲೇಜು ಬಹಳಷ್ಟು ದೂರದಲ್ಲಿದೆ, ಅಲ್ಲಿ ಹೋಗಲು ನಮಗೆ ಸಾಧ್ಯವಾಗ್ತಾ ಇಲ್ಲ, ಅಲ್ಲಿ ಯಾವುದೇ ರೀತಿಯ ಪ್ರತಿಕ್ರಿಯೆ ಬರ್ತಾ ಇಲ್ಲ ಅಂಥ ವಿದ್ಯಾರ್ಥಿಗಳು ನಿಮ್ಮ ಸಮೀಪದ ಸರ್ಕಾರಿ ಪದವಿ ಕಾಲೇಜಿನ ಪ್ರಾಂಶುಪಾಲರನ್ನು ಭೇಟಿಯಾಗಿ ಅಲ್ಲಿ ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡ್ಕೋಬೇಕಾಗತ್ತೆ. ಆಮೇಲೆ ಕ್ಲಾಸ್ ಕೋಡ್ ಎ ಹೊರತುಪಡಿಸಿ, ಕ್ಲಾಸ್ ಕೋಡ್ ಎ ಬಿಟ್ಟು ಕ್ಲಾಸ್ ಕೋಡ್ಗಳನ್ನು ಇತರ ಕ್ಲಾಸ್ ಕೋಡ್ ಆದಂಥ B, C, D, I, J, K, L, M, N ಈ ಕೋಡ್ ವಿದ್ಯಾರ್ಥಿಗಳು, ಕ್ಲಾಸ್ ಕೋಡ್ ಎ ಬಿಟ್ಟು ಈ ಎಲ್ಲ ಕೋಡಿನ ವಿದ್ಯಾರ್ಥಿಗಳು ದಾಖಲೆಗಳ ಪರಿಶೀಲನೆಯನ್ನು ಮುಂದಿನ ದಿನಗಳಲ್ಲಿ ಪ್ರಾಧಿಕಾರದಲ್ಲಿ ನಡೆಸುವ ಬಗ್ಗೆ ವೇಳಾಪಟ್ಟಿಯನ್ನು ಪ್ರಕಟಿಸಲಾಗುತ್ತೆ. ಇದರರ್ಥ ನಿಮಗೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಬೆಂಗಳೂರಿನಲ್ಲೇ verification ಮಾಡ್ತಾರೆ. ಅದರ ಬಗ್ಗೆ ಪ್ರಾಧಿಕಾರದ ಒಂದು ನಮಗೆ ಸಮಯ ಕಾಲಾವಕಾಶ ಕೊಟ್ಟಿರ್ತಾರೆ. ಆ ಒಂದು ಕಾಲಾವಕಾಶ ಯಾವೆಲ್ಲ ವಿದ್ಯಾರ್ಥಿಗಳು ಯಾವಾಗ verification ಮಾಡಿಸ್ಬೇಕು ಅನ್ನೋ ಬಗ್ಗೆ ಒಂದು ಇನ್ಫಾರ್ಮೇಷನ್ ನೋಟಿಸ್ ಕೂಡ ಜಾರಿ ಮಾಡ್ತಾರೆ. ಆವಾಗ ನೀವು ಹೋಗಿ B, C, D, I, J, K, L, M, N ಈ ವಿದ್ಯಾರ್ಥಿಗಳು, ಈ ಒಂದು ಕ್ಲಾಸ್ ಕೋಡ್ ವಿದ್ಯಾರ್ಥಿಗಳು ಅಲ್ಲಿ verification ಮಾಡಿಸೋದಿರುತ್ತೆ. ಆಮೇಲೆ class code E, F, G, H, O class ಕೋಡ್ಗಳನ್ನು ನಮೂದಿಸಿರುವ ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ವಿದ್ಯಾರ್ಥಿ ವ್ಯಾಸಂಗ ಮಾಡಿದೆ. ನೋಡಿ ಇಲ್ಲಿ ಏನಿದೆ, class code E, F, G, H, O class ಕೋಡ್ಗಳನ್ನು ನಮೂದಿಸಿರುವ ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ಅಭ್ಯರ್ಥಿಯ ವ್ಯಾಸಂಗದ ವಿವರಗಳನ್ನು ಮಾತ್ರ ಪರಿಶೀಲಿಸಿಕೊಳ್ಳುವುದು ಹಾಗೂ ಸಂಬಂಧಿಸಿದ ಡಿಫೆನ್ಸ್, ಎಕ್ಸ್ ಡಿಫೆನ್ಸ್ ಹಾಗೂ CAPF ಅಥವಾ ಎಕ್ಸ್ CAPF ಪ್ರಮಾಣ ಪತ್ರಗಳನ್ನು ಪ್ರಾಧಿಕಾರದಲ್ಲಿ ನಂತರ ಪರಿಶೀಲನೆ ಮಾಡಲಾಗುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಸ್ಪೆಷಲ್ ಕ್ಯಾಟಗರಿ ವಿಶೇಷವಾದಂಥ ವರ್ಗಗಳಲ್ಲಿ ಕೂಡ ಕೆಟಗರಿ ಕ್ಲೇಮ್ ಮಾಡಿರ್ತಾರೆ. NCC ಆಗಿರಲಿ, ಸ್ಪೋರ್ಟ್ಸ್ ಆಗಿರಲಿ, ಡಿಫೆನ್ಸ್ ಆಗಿರಲಿ, ಎಕ್ಸ್ ಡಿಫೆನ್ಸ್ ಆಗಿರಲಿ, CAPF ಆಗಿರಲಿ, ಅಥವಾ ಇನ್ನಿತರೆ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಆಗಿರಲಿ, ಈ ರೀತಿಯ ಕೋಟಾಗಳನ್ನು ಕೂಡ ನೀವು ಅರ್ಜಿ ಸಲ್ಲಿಸುವಾಗ ಮೆನ್ಷನ್ ಮಾಡಿರ್ತೀರ. ಆ ವಿದ್ಯಾರ್ಥಿಗಳಿಗೆ ಪ್ರಾಧಿಕಾರದಲ್ಲಿ ನಂತರ ಪರಿಶೀಲನೆಗೆ ಸಲ್ಲಿಸಬೇಕಾಗತ್ತೆ. ಅಂದರೆ ಬೆಂಗಳೂರಿಗೆ ಹೋಗಿ ನೀವು ವೆರಿಫಿಕೇಷನ್ ಮಾಡಿಸೋದಿರುತ್ತೆ. ಅದಕ್ಕೆ ನಿಮಗೆ ಒಂದು ಸಮಯ ಕಾಲಾವಕಾಶ ಕೊಡ್ತಾರೆ. ಆ ಒಂದು ವೇಳೆಯಲ್ಲಿ ನೀವು ಹೋಗ್ಬೇಕಾಗತ್ತೆ. ಅದರ ಬಗ್ಗೆ ಇನ್ನೂ ಡೇಟ್ ಕೊಟ್ಟಿಲ್ಲ. ಓಕೆ, ಆಮೇಲೆ ಮೀಸಲಾತಿ ಕೋರಿ 371J ಜಾತಿ ಮತ್ತು ಆದಾಯ ಪ್ರಮಾಣಪತ್ರ RD number ಮಾಹಿತಿಯನ್ನು ಆನ್ಲೈನ್ನಲ್ಲಿಯೇ ಪರಿಶೀಲನೆ ಮಾಡಲಾಗುತ್ತೆ. ಆ ಅವಧಿ ಮೀರಿಲ್ಲದ RD ಪ್ರಮಾಣಪತ್ರ ಸಂಖ್ಯೆಯನ್ನು ಸರಿಯಾಗಿ ನಮೂದಿಸುವುದು, ಇವುಗಳ ಪರಿಶೀಲನೆ ಇಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ಮುಂದುವರೆದಂತೆ ಇಲ್ಲಿ ಮುಖ್ಯವಾಗಿ 371J Hyderabad Karnataka ವಿದ್ಯಾರ್ಥಿಗಳು ಎಂಟರ್ ಮಾಡುವಂಥ RD number ಆಗಿರಲಿ ಹಾಗೂ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಚಾಲ್ತಿಯಲ್ಲಿರುವಂಥ RD number ಆಗಿರಲಿ, ಅಲ್ಲಿ ಅಪ್ಲಿಕೇಶನ್ ಹಾಕುವಾಗ ಅಕ್ಸೆಪ್ಟೆಡ್ ಅಂತ ಬಂದರೆ, ವ್ಯಾಲಿಡ್ ಆ್ಯಂಡ್ ಅಕ್ಸೆಪ್ಟೆಡ್ ಅಂತ ಬಂದರೆ ನೀವು ಇದರ ಬಗ್ಗೆ ಕಾಸ್ಟ್ ಇನ್ಕಮ್ ವೆರಿಫಿಕೇಷನ್ ಮಾಡುವ ಅವಶ್ಯಕತೆ ಇಲ್ಲ. ಆನ್ಲೈನ್ ಮುಖಾಂತರವೇ ಡೈರೆಕ್ಟಾಗಿ ವೆರಿಫಿಕೇಷನ್ ಮಾಡಲಾಗಿರುತ್ತೆ. ಓಕೆ, ಇನ್ಕಮ್ ಆಗಿರಲಿ, ಕಾಸ್ಟ್ ಇನ್ಕಮ್ ಆಗಿರಲಿ, 371J Hyderabad Karnataka certificate ಆಗಿರಲಿ. ವಿಶೇಷವಾದಂಥ ಸೂಚನೆ ವಿದ್ಯಾರ್ಥಿಗಳು ಮುಖ್ಯವಾಗಿ ಗಮನಿಸಿ. ವಿದ್ಯಾರ್ಥಿಗಳು ಅಥವಾ ಪೋಷಕರು ಸಲ್ಲಿಸುವ ಮೂಲ ದಾಖಲಾತಿಗಳನ್ನು ಪರಿಶೀಲಿಸಿ ಪ್ರಾಂಶುಪಾಲರು ತಮ್ಮ ಲಾಗಿನ್ನಲ್ಲಿ, ನಿಮ್ಮೊಂದು ಕಾಲೇಜಿನಲ್ಲಿ ಪ್ರಾಂಶುಪಾಲರು ಲಾಗಿನ್ನಲ್ಲಿ ದಾಖಲೆ ಸರಿ ಇರೋರ ಬಗ್ಗೆ ಓಕೆ ಮಾಡಿರ್ತಾರೆ. ಯಾವುದೇ ವಿದ್ಯಾರ್ಥಿ ದಾಖಲೆಗಳನ್ನು ನಕಲು ಮಾಡಿದ್ದಲ್ಲಿ ಅಥವಾ ತಪ್ಪು ಮಾಹಿತಿ ನೀಡಿದ್ದಲ್ಲಿ ಅಥವಾ ವಿದ್ಯಾರ್ಥಿ ಮತ್ತು ಪೋಷಕರೇ ಜವಾಬ್ದಾರರಾಗಿರ್ತಾರೆ. ಕೆಇಗೆ ಈ ಒಂದು ತಪ್ಪು ಮಾಡಿರುವುದು ಕಂಡುಬಂದಲ್ಲಿ ತಕ್ಷಣ ಅಂಥವರನ್ನು ಕೌನ್ಸಿಲಿಂಗ್ ಪ್ರಕ್ರಿಯೆಯಿಂದ ಹೊರಗೆ ಹಾಕಿ ಕ್ರಿಮಿನಲ್ ಪ್ರಕರಣ ದಾಖಲಿಸಲಾಗುವುದು. ಒಂದು ವೇಳೆ ವಿದ್ಯಾರ್ಥಿ ಯಾವುದೇ ರೀತಿಯ ಒಂದು ರೂರಲ್ ಹೊಂದದೆ ಬೇರೆ ಒಂದು ಡೂಪ್ಲಿಕೇಟ್ ರೂರಲ್ ಸರ್ಟಿಫಿಕೇಟ್ಗಳನ್ನು ಮಾಡಿಕೊಂಡು, ಯಾವುದೇ ರೀತಿಯ ಒಂದು ಸಹಿಗಳನ್ನು ಮಾಡಿಕೊಂಡು, ಯಾವುದೇ ರೀತಿಯ ರೂರಲ್ ಇಲ್ಲದೆಯೂ ಕೂಡ ಯಾವುದೇ ರೀತಿಯ ಒಂದು ಡೂಪ್ಲಿಕೇಟ್ ಸಹಿಗಳನ್ನು ಮಾಡಿಕೊಂಡು ಸರ್ಟಿಫಿಕೇಟ್ ಪಡೆದುಕೊಂಡು ಹೋಗಿ ನೀವು ವೆರಿಫಿಕೇಷನ್ ಮಾಡಿದ್ರೆ ಮುಂದೆ ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಆ ರೀತಿ ಏನಾದರೂ ತಪ್ಪು ನೀವು ಮಾಡಿದ್ದೀರಾ ಅನ್ನೋ ಬಗ್ಗೆ ಮಾಹಿತಿ KEಗೆ ಗೊತ್ತಾದರೆ, ಓಕೆ, ಅವರು KEದವರು ಡೈರೆಕ್ಟಾಗಿ ಆ ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆಯಿಂದ ಹೊರಗಡೆ ಮಾಡುವ ಪೂರ್ತಿ ಅಧಿಕಾರವನ್ನು ಹೊಂದಿರ್ತಾರೆ. ಆದ ಕಾರಣಕ್ಕಾಗಿ ಯಾವುದೇ ರೀತಿಯ ವಿದ್ಯಾರ್ಥಿಗಳು ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಷನನ್ನು ವೆರಿಫಿಕೇಷನ್ನು ಮಾಡಿಸಬಾರ್ದು. ಆಮೇಲೆ ಅಂಥ ವಿದ್ಯಾರ್ಥಿ ಕ್ರಿಮಿನಲ್ ಪ್ರಕರಣ ಕೂಡ ದಾಖಲೆ ಮಾಡ್ತಾರೆ. ಆದ ಕಾರಣಕ್ಕಾಗಿ ಅಂಥ ವಿದ್ಯಾರ್ಥಿಗಳು ಅಂದರೆ ಯಾವುದೇ ರೀತಿಯ ರೂರಲ್ ಹೊಂದಿಲ್ಲ, ಮತ್ತೆ ಒಂದು ಡೂಪ್ಲಿಕೇಟ್ ರೂರಲ್ ಸರ್ಟಿಫಿಕೇಟನ್ನು ಮಾಡಿ ವೆರಿಫಿಕೇಷನ್ ಮಾಡ್ತೀವಿ ಅಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಸ್ಟ್ರಿಕ್ಟ್ ವಾರ್ನಿಂಗ್ KEದವರು ಕೊಟ್ಟಿದ್ದಾರೆ. ಓಕೆ, ಇಷ್ಟು ಅತಿ ಮುಖ್ಯವಾಗಿರುವಂಥ ಮಾಹಿತಿ ಇದೆ. ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ ವೆರಿಫಿಕೇಷನ್ ಮಾಡಿಸಿಲ್ಲ, ವೆರಿಫಿಕೇಷನ್ ಬಗ್ಗೆ ಬಹಳಷ್ಟು ಗೊಂದಲದಲ್ಲಿದ್ದೀರಾ ಅಂಥ ವಿದ್ಯಾರ್ಥಿಗಳು ನಿಮ್ಮ ಕಾಲೇಜಿನಲ್ಲಿ ಇನ್ನೊಂದು ಸಲ ಕೇಳಿ. ನಿಮ್ಮ ಕಾಲೇಜಿನಲ್ಲಿ ವೆರಿಫಿಕೇಷನ್ ಮಾಡಿಸದೇ ಇದ್ದರೆ ನಿಮ್ಮ ಸಮೀಪದ ಗೌರ್ಮೆಂಟ್ PU ಕಾಲೇಜಲ್ಲಿ ಹೋಗಿ ವೆರಿಫಿಕೇಷನ್ ಮಾಡಿಸಿ. ಇಷ್ಟು ಮುಖ್ಯವಾಗಿರುವಂಥ ಮಾಹಿತಿ.
ಈಗ ಇನ್ನೊಂದು, CBSE ಹಾಗೂ ICSE ವಿದ್ಯಾರ್ಥಿಗಳಿಗೆ SATS ಬಗ್ಗೆ ಬಹಳಷ್ಟು ಗೊಂದಲ ಇದೆ. ಇದರ ಬಗ್ಗೆ ಕೂಡ KEA ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳು ಕರ್ನಾಟಕ ರಾಜ್ಯದ ಪರೀಕ್ಷಾ ಮಂಡಳಿಯಲ್ಲಿ ನಡೆಸುವ SSLC ಪರೀಕ್ಷೆಯಲ್ಲಿ ತೇರ್ಗಡೆ ಆಗಿರುವರು ಅಂತ ಇದ್ದಲ್ಲಿ ಇಲ್ಲಿ ನೋ ಅಂತ ಸೆಲೆಕ್ಟ್ ಮಾಡಿ, ಇಲ್ಲಿ CBSE ಇನ್ ಕರ್ನಾಟಕ ಆಗಿರಲಿ ಅಥವಾ ICSE ಅಥವಾ CISCE ಈ ಒಂದು ವಿಭಾಗದಲ್ಲಿ ಕಲ್ತಿರುವಂಥ, ಈ ಒಂದು ಡಿಪಾರ್ಟ್ಮೆಂಟಲ್ಲಿ ಕಲ್ತಿರುವಂಥ ವಿದ್ಯಾರ್ಥಿಗಳು, ಫಾರ್ ಎಕ್ಸಾಂಪಲ್ CBSE select ಮಾಡಿ, ಇಲ್ಲಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಎಂಟರ್ ಮಾಡ್ತೀರಾ. ಫಸ್ಟಿಗೆ ಇಯರ್ ಆಫ್ ಪಾಸಿಂಗ್ ಎಂಟರ್ ಮಾಡಿ, ನಿಮ್ಮ ಒಂದು ರೋಲ್ ನಂಬರ್ ಎಂಟರ್ ಮಾಡ್ತೀರಾ. ಎಂಟರ್ ಮಾಡಿ ಇಲ್ಲಿ ವೆರಿಫೈ ಅಂತ ಕೊಟ್ಟ ತಕ್ಷಣ ಕೆಳಗಡೆ ಆಟೋಮೆಟಿಕ್ಕಾಗಿ ಡೀಟೇಲ್ ಎಂಟರ್ ಮಾಡೋ ಅವಕಾಶ ಕೊಡ್ತಾರೆ. ಇಲ್ಲಿ ನೀವು ಎಲ್ಲ ರೀತಿ ನಿಮ್ಮ ಒಂದು ಕ್ಯಾಂಡಿಡೇಟ್ ನೇಮ್ ಆಗಿರಲಿ, ಡೇಟ್ ಆಫ್ ಬರ್ತ್ ಆಗಿರಲಿ, 10th marks card ಪ್ರಕಾರ ಎಂಟರ್ ಮಾಡ್ತೀರಾ, ಜೆಂಡರ್ ಎಂಟರ್ ಮಾಡ್ತೀರಾ. ಆಮೇಲೆ year of passing, 10th year of passing ಕೂಡ ಎಂಟರ್ ಮಾಡ್ತೀರಾ. Father name, mother name enter ಮಾಡಿದ ತಕ್ಷಣ ಇಲ್ಲಿ "Enter SATS number to validate study details" ಅಂತ ಇದೆ. ವ್ಯಾಲಿಡೇಟ್ ಸ್ಟಡಿ ಡೀಟೇಲ್ಸ್ ಅಂತ ಇದೆ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಸರಿಯಾದಂಥ ಒಂದು SATS number provide ಮಾಡಿದ್ದಾರೆ, CBSE ಹಾಗೂ ICSE ವಿದ್ಯಾರ್ಥಿಗಳಿಗೆ ಹೆಚ್ಚಾಗಿ ತೊಂದರೆ ಆಗ್ತಾ ಇದೆ. ಸ್ಟೇಟ್ ಬೋರ್ಡ್ನ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗ್ತಾ ಇಲ್ಲ. ಇಲ್ಲಿ "Enter SATS number to validate study detail optional" ಅಂತ ಇದೆ. ಒಂದು ವೇಳೆ ನಿಮ್ಮಲ್ಲಿ SATS number ಇದ್ದರೆ, CBSE ಹಾಗೂ ICSE ವಿದ್ಯಾರ್ಥಿಗಳಿಗೆ ಮುಖ್ಯವಾದ ಮಾಹಿತಿ, ಒಂದು ವೇಳೆ ನಿಮ್ಮಲ್ಲಿ SATS number ಇದ್ದರೆ, ಸರಿಯಾದ SATS number ಇದ್ದರೆ ಮಾತ್ರ ಇಲ್ಲಿ ಎಂಟರ್ ಮಾಡಿ. ಒಂದು ವೇಳೆ SATS number ನಿಮ್ಗೆ ಇಲ್ಲದಿದ್ದರೆ, ನೀವು ಇಲ್ಲಿ ಯಾವುದೇ ರೀತಿ ಎಂಟರ್ ಮಾಡದೆ ಕೂಡ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು ಸ್ಟಡಿ ಡೀಟೇಲಲ್ಲಿ ಎಲ್ಲ ರೀತಿಯ 1ರಿಂದ 12ನೇ ತರಗತಿಯವರೆಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಅಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಓಕೆ, ನೀವು ಸ್ಟಡಿ ಡೀಟೇಲಲ್ಲಿ ಇನ್ನೊಂದು one more SATS number enter ಮಾಡಲು ಅವಕಾಶ ಕೊಟ್ಟಿದ್ರೆ, ಅಲ್ಲಿ PUC SATS number enter ಮಾಡಿದ್ರೆ 2 ವರ್ಷದ ವೆರಿಫಿಕೇಷನ್ ಆಗುತ್ತೆ. ಅದರಂತೆ ಉಳಿದಂತೆ ಎಲ್ಲ ರೀತಿಯ ಒಂದು ಶಾಲೆಗಳು ಎಲ್ಲೆಲ್ಲಿ ಕಲ್ತಿದ್ದಾರೆ ಅನ್ನೋ ಬಗ್ಗೆ ನೀವೇ ಅಲ್ಲಿ ಎಂಟರ್ ಮಾಡೋದಿರುತ್ತೆ. ಡೈಸ್ ಕೋಡ್ ಮುಖಾಂತರ ಸರಿಯಾಗಿ 1ರಿಂದ 12ನೇ ತರಗತಿವರೆಗೆ ಎಂಟರ್ ಮಾಡೋದಿರುತ್ತೆ. ಅದನ್ನು ಕಂಪಲ್ಸರಿಯಾಗಿ ನೀವು ವೆರಿಫಿಕೇಷನ್ ಮಾಡಿಸಲೇಬೇಕಾಗುತ್ತೆ. ಯಾಕಂದರೆ ಕ್ಲೇಮ್ಡ್ ಆ್ಯಂಡ್ not verified ಅಂತ ಬಂದಿರುತ್ತೆ. ಮತ್ತು ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಈ ಒಂದು ಮಾಹಿತಿಯ ವಿಡಿಯೋವನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.